ಊರು ಏನಾದ್ರೇನು, ನಾವು ನಮ್ಮ ಕುಟುಂಬ ಚೆನ್ನಾಗಿದ್ರೆ ಸಾಕು ಅನ್ನುವ ಈ ಕಾಲದಲ್ಲಿ ನಾವು ಚೆನ್ನಾಗಿದ್ರೆ ಸಾಲದು, ನಮ್ಮ ಊರು ಚೆನ್ನಾಗಿರಬೇಕು, ನಮ್ಮ ಊರಿನ ಮಕ್ಕಳು ಸಹ ನಮ್ಮಂತೆ ವಿದ್ಯಾವಂತರಾಗಬೇಕು ಎಂಬ ಭಾವನೆಯೊಂದಿಗೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಚಿರುವನಹಳ್ಳಿ ಗ್ರಾಮದ ಬಿಸೇಗೌಡ ನಿವೃತ್ತ ಮುಖ್ಯ ಅಭಿಯಂತರರು ಕರ್ನಾಟಕ ಸರ್ಕಾರರವರು ಚಿರುವನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಹಳೆಯ ವಿದ್ಯಾರ್ಥಿ ಹಾಗೂ ದಿವಂಗತ ಹೆತ್ತ ತಂದೆ ತಾಯಿಗಳಾದ ಶ್ರೀಮತಿ ಮುನಿಲಕ್ಷ್ಮಮ್ಮ ಹಾಗೂ ದಿವಂಗತ ಹೆತ್ತ ತಂದೆ ತಾಯಿಗಳಾದ ಶ್ರೀಮತಿ ಮುನಿಲಕ್ಷ್ಮಮ್ಮ ಹಾಗೂ ಶ್ರೀ ತಾಚೇಗೌಡ ಅವರ ನೆನಪಿನಾರ್ಥ ಸ್ವಂತ ಹಣದಿಂದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಚಿರುವನಹಳ್ಳಿ ಶಾಲೆಗೆ ಎರಡು ಕೊಠಡಿಗಳನ್ನು ನಿರ್ಮಾಣ ಮಾಡಲಾಗಿದ್ದು ಉದ್ಘಾಟನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಕಾರ್ಯಕ್ರಮಕ್ಕೆ ಶ್ರೀನಿವಾಸಪುರ ತಾಲೂಕಿನ ಶಾಸಕರಾಗಿರುವ ಜಿಕೆ ವೆಂಕಟಶಿವರೆಡ್ಡಿ, ಕೋಲಾರ ಜಿಲ್ಲಾ ಎಸ್ಪಿ ನಾರಾಯಣ್ ಹಾಗೂ ಅಡಿಷನಲ್ ಎಸ್ಪಿ ರವಿಶಂಕರ್ ಉದ್ಘಾಟನೆ ಮಾಡಿ ಕಾರ್ಯಕ್ರಮದ ಕುರಿತು ಮಾತನಾಡಿದ ಶಾಸಕರು, ಕೊಠಡಿ ನಿರ್ಮಿಸಿರುವ ಬಿಸೇಗೌಡ ಅವರ ಕುಟುಂಬಕ್ಕೆ ದೇವರು ಒಳ್ಳೆಯದ್ ಮಾಡಲಿ ಎಂದು ಶುಭ ಕೋರಿ ಅವರ ಮಾರ್ಗದರ್ಶನವನ್ನ ಎಲ್ಲರೂ ಪಾಲಿಸಬೇಕು. ದೇವರು ಅವರಿಗೆ ಒಳ್ಳೆಯ ವಿದ್ಯಾಭ್ಯಾಸ ಮಾಡಿ ಉನ್ನತ ಹುದ್ದೆ ಪಡೆದು ಗ್ರಾಮದ ಬಗ್ಗೆ ಕಾಳಜಿ ವಹಿಸಿ ಸರ್ಕಾರಿ ಶಾಲೆಗೆ ಬೇಕಾದ ಎರಡು ಕೊಠಡಿ, ವಿದ್ಯಾರ್ಥಿಗಳಿಗೆ ಡೆಸ್ಕ್, ಕಂಪ್ಯೂಟರ್ಗಳನ್ನು ಸಹ ಕೊಡುಗೆಯಾಗಿ ನೀಡಿದ್ದಾರೆ. ಸರ್ಕಾರಿ ಶಾಲೆಗಳ ಬಗ್ಗೆ ಇವರಿಗಿರುವ ಕಾಳಜಿ ಪ್ರತಿ ಗ್ರಾಮಗಳಲ್ಲೂ ಇರುವ ಅಧಿಕಾರಿಗಳು, ಜನಪ್ರತಿನಿಧಿಗಳು ರೂಢಿಸಿಕೊಳ್ಬೇಕು ಅಂದರು.
ಒಂದು ಅರ್ಥಪೂರ್ಣವಾದ ಒಂದು ಒಂದು ಕಾರ್ಯಕ್ರಮ ಇದು. ಚಿರುವನಹಳ್ಳಿಯಲ್ಲಿ ಇಂದು ನಡೆಯದೇ ಇರತಕ್ಕಂಥ ಒಂದು ಅದ್ಭುತವಾದ ಕಾರ್ಯಕ್ರಮ. ಬಹಳ ಸಂತೋಷ ನಿಜವಾಗಲೂ ಕೂಡ. ಇವತ್ತು ದಿವಂಗತ ಶ್ರೀಮತಿ ಮುನಿಲಕ್ಷ್ಮಮ್ಮ ಮತ್ತು ತಾಜೇಗೌಡರ ಜ್ಞಾಪಕಾರ್ಥವಾಗಿ ಶ್ರೀಮತಿ ವಸಂತ ಮತ್ತು ಬಿಸೇಗೌಡರ ನಿರ್ಮಿಸಿಕೊಟ್ಟಿರುವ ಎರಡು ಶಾಲಾ ಕೊಠಡಿಗಳನ್ನು ಕೂಡ ನಾವೆಲ್ಲ ಕೂಡ ಸೇರಿ ಈ ಒಂದು ಕ್ಲಾಸ್ ರೂಮ್ಸನ್ನು ಉದ್ಘಾಟನೆ ಮಾಡಿದ್ದೇವೆ. ಬಹಳ ಸಂತೋಷ ಆಯಿತು ನನಗೆ. ಇವತ್ತು ಅವರು ಹಳೆಯ ವಿದ್ಯಾರ್ಥಿಯಾಗಿ ಈ ಕರ್ನಾಟಕ ರಾಜ್ಯದ ಒಂದು ದೊಡ್ಡ ಅಧಿಕಾರಿಯಾಗಿ ಇವತ್ತು ಈ ಒಂದು ಶಾಲೆಯ ಮೇಲೆ ಇಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ ಅಂತ ನಿಜವಾಗ್ಲೂ ಕೂಡ ನನಗೆ ಬಹಳ ಸಂತೋಷ ಆಯಿತು. ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಕಟ್ಟಿದ್ದಾರೆ ಕೊಠಡಿಗಳನ್ನು. ಅವರ ಮಾರ್ಗದರ್ಶನವನ್ನ ಎಲ್ಲರೂ ಕೂಡ ಪಾಲಿಸಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಈ ತಾಲ್ಲೂಕು ನಮ್ಮ ಕ್ಷೇತ್ರದ ಎಲ್ಲ ಸಾರ್ವಜನಿಕರು ಕೂಡ ಪಾಲನೆ ಮಾಡಬೇಕು. ಇವತ್ತು ಯಾವ ಮಟ್ಟದಲ್ಲಿ ಶಾಲೆಗಳಿದೆ ಅಂತ ತಮಗೆಲ್ಲ ಗೊತ್ತಿದೆ. ಪ್ರತಿಯೊಂದು ಪ್ರತಿಯೊಂದು ಊರಲ್ಲಿ ಕೂಡ ಎಲ್ಲಿ ನೋಡಿದ್ರು ಸೋರ್ತಾ ಇದೆ. ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಶಾಲೆಗಳು ಇವತ್ತು ಬಹುಶಃ ಎಲ್ಲ ಅಧಿಕಾರಿಗಳಿಗೂ ಕೂಡ ಗೊತ್ತಿದೆ, ನಮ್ಮ ಮುಖಂಡರಿಗೂ ಗೊತ್ತಿದೆ.
ಅದಕ್ಕೆಲ್ಲ ನಾವೇ ಕಾರಣಕರ್ತರು. ಸರಿಯಾಗಿ ಕೆಲಸಗಳನ್ನ ತಗೊಳ್ಳೋದಿಲ್ಲ ಅವ್ರ ಹತ್ರ. ಈ ಕಾಂಟ್ರಾಕ್ಟರ್ಸು ಎಲ್ಲ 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 ಪಕ್ಷಭೇದ ಮರೆತು ನಾನು ಹೇಳ್ತಾ ಇದ್ದೇನೆ, ಅದರಲ್ಲೇನು ಎಲ್ಲ ನಮ್ಮವರೇ. ಒಂದು ಒಂದು ಗುಣಾತ್ಮಕ ಕೆಲಸವನ್ನ ಮಾಡ್ಬೇಕಾದ್ದು, ಅದೆಲ್ಲ ನೋಡ್ಕೊಳ್ಬೇಕಾದ್ದು ನಮ್ಮೆಲ್ಲರ ಆದ್ಯತೆಯ ಕರ್ತವ್ಯ. ನಾವು ನೋಡ್ಕೊಳ್ಳೋದಿಲ್ಲ, ಯಾರೋ ಮಾಡ್ತಾರೆ ಹೋಗ್ತಾರೆ, ಸರ್ಕಾರದ ದುಡ್ಡು ಹಾಳು ಹಾಳಾಗುತ್ತೆ, ಇರಲಿ ಬಿಡಿ ಮಾಡ್ತಾರೆ ಅಂತ ಅಂದ್ಕೊಳ್ತೇವೆ. ನಮ್ಮೆಲ್ಲರ ಒಂದು ಕರ್ತವ್ಯ ಅದು. ನಮ್ಮ ನಿಮ್ಮೆಲ್ಲರನ್ನೂ ಕೂಡ ವಿಶೇಷವಾಗಿ ವಿನಂತಿ ಮಾಡ್ಕೊಳ್ತೇನೆ. ಇವತ್ತು ಈ ಒಂದು ಕೆಲಸವನ್ನ ನೀವು ಎಲ್ಲೇ ಶಿಕ್ಷಣದ ಒಂದು ಕೊಠಡಿಗಳನ್ನಾಗ್ಲಿ ಅಥವಾ ಬೇರೆ ಸಾರ್ವಜನಿಕ ಕಟ್ಟಡಗಳಾಗ್ಲಿ ಅಥವಾ ಅಂಗನವಾಡಿ ಬಿಲ್ಡಿಂಗ್ಸ್ ಆಗಲಿ, ಏನೇ ಸರ್ಕಾರದ ರೋಡ್ಸ್ ಆಗಲಿ, ಏನೇ ಕೆಲಸಗಳಿದ್ರು ಕೂಡ ನಮ್ಮ ಕೆಲಸ ಅಂತ ನೀವೆಲ್ಲ ಕೂಡ ಒಂದು ಭಾವನೆ ಇಟ್ಕೊಂಡು ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ತಮ್ಮನ್ನೆಲ್ಲ ಕಳಕಳಿಯಿಂದ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಇವತ್ತು ನಮ್ಮ ಬಿಸೇಗೌಡರು ಬಹಳ ಈ ಒಂದು ಭಾಗದಲ್ಲಿ ಬಹಳ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಇವತ್ತು ಸರ್ಕಾರದ ಒಂದು ದೊಡ್ಡ ಅಧಿಕಾರಿಯಾಗಿ ಏನೋ ಎಲ್ಲೋ ಇರಬಹುದಾಗಿತ್ತು ಆನಂದವಾಗಿ, ಹಾಗೆ ಹಾಗೆ ಮಾಡಲಿಲ್ಲ ಅವರು. ಇವತ್ತು ಈ ಈ ಊರಿನ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು, ಅದು ಚೌಲ್ಟ್ರಿ ಆಗ್ಬೋದು, ದೇವಸ್ಥಾನ ಆಗ್ಬೋದು, ಅಥವಾ ಈ ರೋಡ್ಸ್, ಒಂದು ದಳಸನೂರು ರೋಡ್ ಆಗ್ಬೋದು, ಇಲ್ಲಿ ಅನೇಕ ರೋಡ್ಸ್ ನಮ್ಮ ತಾ ನಮ್ಮ ಒಂದು ಕ್ಷೇತ್ರದಲ್ಲಿ, ತಾಲೂಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ಈ ಬ ಪಕ್ಕದ ಹಳ್ಳಿಯಲ್ಲಿ ಕೂಡ, ಶ್ರೀ ಹೊಸೂರಲ್ಲಿ ಕೂಡ ಅವರ ಅವರದೇ ಆದ ಒಂದು ಕೊಡುಗೆ, ಒಂದು ಸುಮಾರು ಒಂದು ಕೋಟಿ ರೂಪಾಯಿನ ಯೋಜನೆಯನ್ನ ಅಭಿವೃದ್ಧಿಪಡಿಸಿದ್ದಾರೆ. ಆ ಊರಿನ ಸರ್ವತೋಮುಖ ಅಭಿವೃದ್ಧಿಗೆ ಅವರು ಪಾತ್ರರಾಗಿದ್ದಾರೆ. ಈ ಊರಿನ ಸರ್ವತೋಮುಖ ಅಭಿವೃದ್ಧಿಗೆ ಅವರು ಅವರ ಅವರ ಶ್ರಮನೇ ಇದಕ್ಕೆ ಕಾರಣ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಅವರ ಮಾರ್ಗದರ್ಶನವನ್ನು ಇವತ್ತು ಎಲ್ಲ ಜನತೆ ಇಟ್ಕೋಬೇಕು. ಪ್ರತಿಯೊಂದು ಗ್ರಾಮದಲ್ಲಿ ಇವತ್ತು ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆಗ್ಬೇಕಾದ್ರೆ ನಾವೆಲ್ಲ ಕಾರಣಕರ್ತರೆ, ಇಲ್ಲದಿದ್ರೆ ಅಧೋಗತಿಗೆ ಬರುತ್ತೆ ಇವೆಲ್ಲ. ನೋಡ್ಬೇಕು, ನೋಡ್ಬೇಕಾದ್ದು ನಮ್ಮೆಲ್ಲರ ಒಂದು ಆದ್ಯತೆಯ ಕರ್ತವ್ಯ. ಒಂದು ಕಾರ್ಯಕ್ರಮ ಇದು. ನೀವೆಲ್ಲ ಕೂಡ ನನ್ನನ್ನು ಐದನೇ ಬಾರಿ ಶಾಸಕನಾಗಿ ನಿಮ್ಮ ಸೇವಕನಾಗಿ ಮಾಡಿದ್ದೀರಿ. ನಾನು ಯಾವತ್ತೂ ಕೂಡ ಶಾಸಕನಾಗಿ ನಾನು ಶಾಸಕನಾಗಿದ್ದೇನೆ ದೊಡ್ಡ ಮನುಷ್ಯ ಅಂತ ಅಂದ್ಕೊಳ್ಳೋದಿಲ್ಲ. ಯಾವತ್ತೂ ನಿಮ್ಮ ಸೇವಕನೇ. ಯಾರೇ ತಾವೆಲ್ಲರೂ ಕೂಡ ನಾನು ವಿನಂತಿ ಮಾಡಿಕೊಡ್ತೇನೆ, ಯಾವುದೇ ಒಂದು ಸಂದರ್ಭದಲ್ಲಿ ನೀವು ನನ್ನ ಹತ್ರ ಬಂದು ಕೆಲಸ ಮಾಡಿಸ್ಕೊಳ್ ಮಾಡಿಸ್ಕೊಳ್ಬೋದು. ನಿಮ್ಮ ಗ್ರಾಮದ ಕೆಲಸ ಆಗ್ಬೋದು, ನಿಮ್ಮ ಒಂದು ಮಕ್ಕಳ ಕೆಲಸ ಆಗ್ಬೋದು, ನಿಮ್ಮ ಯಾವುದೇ ಒಂದು ಏನೇ ಕೆಲಸ ಇದ್ರೂ ಬಂದು ನೀವು ಆ ದೊಡ್ಡ ಮನುಷ್ಯ ಅಲ್ಲ, ಅವ್ರು ಪರವಾಗಿಲ್ಲಪ್ಪ, ನಮಗೆ ಹೋದ್ರೆ ಕಾಫಿ ಕೊಡ್ತಾರೆ, ಕೆಲಸಗಳು ಮಾಡ್ಕೊಡ್ತಾರೆ, ನಾನು ನಾಳೆ ಬಾ ಮತ್ತೆ ಸಾಯಂಕಾಲ ಬಾ ಇವತ್ತು ಅನ್ನುವ ಜಾಯಮಾನ ನನ್ನದಲ್ಲ. ಯಾರೇ ಬಂದರೂ ಕೂಡ ಆವಾಗಲೇ ಸರಿ ಸ ಯಾರು ಕನ್ಸರ್ನ್ ಅಧಿಕಾರಿಗೆ ಫೋನ್ ಮಾಡಿ, ರೆವಿನ್ಯೂ ಇರ್ಬೋದು, ಪೊಲೀಸ್ ಇರ್ಬೋದು, ಅಥವಾ ಯಾವುದೇ ಒಂದು ಅಧಿಕಾರಿ ಇರ್ಬೋದು, ಎಲ್ಲರೂ ಎಲ್ರಿಗೂ ಕೂಡ ನಾನು ಫೋನ್ ಮಾಡಿ, ಮಿನಿಸ್ಟ್ರೇ ಇರ್ಬೋದು, ಎಲ್ರಿಗೂ ಕೂಡ ಫೋನ್ ಮಾಡಿ ಅವ್ರ ಕೆಲಸಗಳನ್ನ ಮಾಡಿಕೊಟ್ಟು ಅವ್ರಿಗೆ ಕಳಿಸ್ತೇನೆ, ಕಾಪಿ ಕೊಟ್ಟು ಕಳಿಸ್ಕೊಡ್ತೇನೆ ಅಂತ ಒಂದು ಮಾನವೀಯತೆ ಮತ್ತೆ ಒಂದು ಜಾಯಮಾನ ನಂದು ಮೊದಲಿಂದ ಇವತ್ತೇ ಅಲ್ಲ, ಅಧಿಕಾರ ಇಲ್ಲ ಇರಲಿ ಇಲ್ಲದೆ ಇರಲಿ ಮಾಡಿದ್ದೇನೆ. ಸುಮಾರು ನಲವತ್ತು ನಲವತ್ತೈದು ವರ್ಷದಿಂದ ಆ ರೀತಿ ಮಾಡ್ಕೊಂಡು ಬಂದಿದ್ದೇನೆ. ಅದರಿಂದ ಇವತ್ತು ಕೂಡ ಈ ಒಂದು ಭಾಗವನ್ನ ಈ ಒಂದು ಭಾಗವನ್ನ ನಾನು ಇವತ್ತು ನಮ್ಮ ಕ್ಷೇತ್ರವನ್ನ ಸರ್ವತೋಮುಖ ಅಭಿವೃದ್ಧಿ ಮಾಡಬೇಕು ಅಂತ ಒಂದು ಚಿಂತನೆ ನನ್ನಲ್ಲಿ ಇವತ್ತು ಎಂದೂ ಇಲ್ಲದ ಒಂದು ಚಿಂತನೆ ಇವತ್ತು ನನ್ನ ಬಂದ್ ನನ್ನಲ್ಲಿ ಬಂದಿದೆ ಬಂದಿದೆ ನಾನು ಮಾಡ್ತಾ ಇದ್ದೇನೆ ಇವತ್ತು. ಇವತ್ತು ಈ ಕ್ಷೇತ್ರದಲ್ಲಿ ಈಗಾಗಲೇ ನಾನು ಅನೇಕ ಯೋಜನೆಗಳನ್ನ ನಾನು ಕ ನನ್ನ ಒಂದು ಕಲ್ಪನೆಗಳನ್ನ ಮಾಡಿದ್ದೇನೆ. ಸುಮಾರು ಒಂದು ಇವತ್ತು ನ್ಯಾಷನಲ್ ಹೈವೇ ನಂಬರ್ ಫೋರಲ್ಲಿ ಮೊದಲು ಕೋಚ್ ಫ್ಯಾಕ್ಟ್ರಿ ಮಾಡಬೇಕು ಅಂತಿದ್ರು, ಅದರಲ್ಲಿ ಮೂರು ಸಾವಿರ ಎಕರೆ ಈಗಾಗಲೇ ನಾನು ಕೆ I D ಬಿಯಿಂದ ಈ ಇಂಡಸ್ಟ್ರಿಯಲ್ಲು ಲೇಔಟ್ ಮಾಡೋದಕ್ಕೆ ಕ್ರಮ ತೆಗೆದುಕೊಂಡಿದ್ದೇನೆ. ಅದು ಜೀವನೂ ಆಗಿದೆ. ಮತ್ತೆ ಆ ಮದನಪಲ್ಲಿ ರೋಡಲ್ಲಿ ಒಂದು ಮೂರು ಸಾವಿರ ಎಕರೆ, ಹೀಗೆ ಆ ರೋಡಲ್ಲಿ ಈ ರೋಡಲ್ಲಿ ಎರಡು ಕಡೆ ಮಾಡಿದರೆ, ಯಾಕಂದ್ರೆ ನಿಮ್ಮ ಭಾಗದಲ್ಲಿ ಮಾಡಿದರೆ ಸ್ವಲ್ಪ ಮಾವಿನ ತೋಟಗಳು ಅದು ಇದು ಹೋಗುತ್ತೆ ಅನ್ನೋ ದೃಷ್ಟಿಯಿಂದ ಆ ಮಾವಿನ ಮಾವಿನ ತೋಟಗಳು ಇಲ್ಲದೇ ಇರೋ ಕಡೆ ನಾನು ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೇನೆ. ಅದು ಕೂಡ ಎಲ್ಲಿ ಎಲ್ಲಿ ಯಾವ ಏರಿಯಾದಲ್ಲಿ ಕೂಡ ಆ ಇಂಡಸ್ಟ್ರಿಯಲ್ ಏರಿಯಾ ಸುಮಾರು ಐದು ಆರು ಸಾವಿರ ಎಕರೆಯಲ್ಲಿ ಮಾಡೋದಕ್ಕೆ ಈಗಾಗಲೇ ನಮ್ಮ ಕೆ I D B ಅವರು ಕಾರ್ಯಕ್ರಮ ರೂಪಿಸಿ ರೂಪಿಸ್ಕೊಂಡಿದ್ದಾರೆ. ಅರ್ಧ ಸ್ಯಾಂಕ್ಷನ್ ಆಗಿದೆ, ಇನ್ನೊಂದು ಅರ್ಧ ಕಂಟಿನ್ಯೂಷನ್ ಆಗುತ್ತೆ. ಸೊ ಆದ್ದರಿಂದ ಮೂರ್ನಾಲ್ಕು ಎರಡು ಮೂರು ವರ್ಷದಲ್ಲಿ ಆ ಯೋಜನೆ ಎಲ್ಲ ನಮ್ಮ ಯುವಕರಿಗೆ, ವಿಶೇಷವಾಗಿ ಯುವಕ ಯುವತಿಯರಿಗೆ ಉದ್ಯೋಗ ಅವಕಾಶ ಕಲ್ಪಿಸಬೇಕು ಅನ್ನೋ ದೃಷ್ಟಿಯಿಂದ ಆ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇನೆ. ಮತ್ತೆ.